ಕಾರ್ಯಕ್ರಮ ಬಾರಿ ಕಮ್ಮಿ ಅವು ಒಂಜಿ ಒಂದು ಕಾರ್ಯಕ್ರಮ ಕಾಂತಾವರ ಬೊಕ್ಕ ಕೀಮಾರ್ ಎಂಕ ಅವು ಹೆಂಗ್ ಮಸ್ತ್ ಖುಷಿ ಕೊರ್ನೆ ಅಂಚಿತ್ತಿ ನಾವು. ದೇಪನ್ನಾಗ ಜವನೇರು ಊರ್ ಬರಿ ಬರಿತ ಜವನೇರು ಲಡಾಯಿ ಮಂತೊಂದು ಆಂಡ ಇನಿ ಎಂಕಲ್ಲ ಕಾಂತಾವರ ಬೊಕ್ಕ ಕೇಮಾರ್ದ ಜವನೇರು ಪ್ರೀತಿಡು ಒಟ್ಟುಗು ಸೇರಿದ ಎಂಕಲ್ ಮಾತ ಒಟ್ಟುಗುಲ್ಲ ಅಂದ್ ಅವು ಹೆಂಗ್ ಮಸ್ತ್ ಖುಷಿ ಅಲ್ಲ, ಮಸ್ತ್ ಆನಂದ ಆಯ್ತು. ದೇವನ ಈ ಬಾಂಧವ್ಯ, ಈ ಪ್ರೀತಿ ಅವು ನಮ್ಮ ಖಾಲಿ ದೇವಸ್ಥಾನದ ಬ್ರಹ್ಮಕಲಶ ಮಲ್ತಿನಲ್ಲ, ಒಂದೊಂಜಿ ಒಂದು ನಿಜವಾಯಿನ ಬ್ರಹ್ಮಕಲಶ, ಮನಸ್ಸು ಮನಸ್ಸನ್ನು ಒಟ್ಟು ಮಲ್ಪುನ ನಿಜವಾಯಿನ ಬ್ರಹ್ಮಕಲಶ. ದಾಲ್ ಲಡಾಯಿ ಮನ್ಪಂದೆ ನಿಗಲ್ಲ ಮುಲ್ತ ಕಾಂತಾವರದ ಗ್ರಾಮ ದೇವರು ಕಾಂತೇಶ್ವರ ದೇವರು, ಈಶ್ವರ ದೇವರು, ಎಂಕಲ್ಲ ಗ್ರಾಮ ದೇವರು ಸುಬ್ರಹ್ಮಣ್ಯ ದೇವರು, ಬೇತೆ ಬೇತೆ ಪೂರಲ ಬೇತೆ ಬೇತೆ. ಆಂಡ ಮನಸ್ಸು ನಮ್ಮ ಒಂಜಿ ಆತ ಇನಿ ಒಂಜಿ ಕೆಸರ್ದ ಒಂಜಿ ಗೊಬ್ಬುಡು ಒಂಜಿ ಆತ ಅವು ಬಾರಿ ಇಂದು ಏಪ ಮುಟ್ಟಲ ಉಪ್ಪಡು ಪಣದೇ ಅನ್ನ ದೇವಡ್ಡ ಪ್ರಾರ್ಥನೆ ಮನ್ಪೆ ದೇವಡ ಒಂಜಿ ಪ್ರಾ ಇಲ್ಲ ಮಸ್ತ್ ಖುಷಿ ಕೊರ್ಪಣಿ ಈ ಯುವ ಉತ್ಸಾಹಿ ತಂಡ. ಯಾನ್ ಏತೋ ಕಡೆಟ್ ಪೋನಾಗ ಪಿದಾಯಿ ಕಾರ್ಯಕ್ರಮ ಪುರ ಪೋನಾಗ ಸೋಷಿಯಲ್ ಮೀಡಿಯಾ ತೂದು ಏತೋ ಜನ ಎಂಡ ಕೇನ್ವೇರ್ ಸ್ವಾಮೀಜಿ ಅವು ಯುವ ಉತ್ಸಾಹಿ ತಂಡ ಒಂಜುಂಡತೆ ಅವು ನಿಗಲ ಊರುಡು ಒಂದು ಮಂಡದ ಎಂಕ ಮಸ್ತ್ ಆನಂದ ಕೊರ್ಪು. ಅಂಚೆನೆ ನಮ್ಮ ಯುವ ಸಂಗಮ ಕಾಂತಾವರ ಇಪ್ಪು ಹತ್ರ ಎಂಕಲ್ಲ ಹೊಸ ಬೆಲಕ್ಕೊಂದು ಪಂಡದ ಒಂಜಿ ಜೋಕುಲು ಒಂಜಿ ಜೋಕ್ಲೆಗ್ ಮತ್ತ ಏ ಮಸ್ತ್ ಬಂಗದ ಜೋಕ್ಲೆಗ್ ಕೊರ್ಪಿನ ಅಂಚಿತ್ತಿನ ಮತ್ತ ಪಾಪ ಅಗುಲೆಗೆ ಬಂಗ ಉಂಡು. ಆಂಡಲ ಒಂಜಿ ಒರಿ ದಿನ ಒಂಜಿ ನೂರು ರೂಪಾಯಿ ಐವತ್ತು ರೂಪಾಯಿ ಐನೂರು ರೂಪಾಯಿ ಕೊರ್ದು ಬಡವರಿಗೆ ದಾನ ಮನ್ಪುನ ಅಂಚಿತ್ತಿ ನಾವು ಒಂಜಿ ಅಶಕ್ತರಿಗೆ. ನಾನು ವೈಯಕ್ತಿಕ ನೆಲೆಟ್ಟಿ ಇವನೇನು ಧನ್ಯವಾದನು ಕೊರ್ಪೆ. ನಮ್ಮ ಇನಿ ಓಟ ಒಂದುಂಡು ನೆಟ್ಟಿ ಏರ್ ಗೆಂದುವೇರು ಅವು ಮುಖ್ಯ, ಪ್ರೈಸ್ ಮುಖ್ಯ, ಅವು ಎಲ್ಲೇ ವಿಷಯ ಪ್ರೈಸ್ ಪುರ ಅವರ ತಾಂಡ ಏನೊಂಜಿ ಏಪಲ ಪನೊಂದುಪ್ಪೆ ಒಂಜಿ ಮಲ್ಲ ಬುದ್ಧಿ ಶಾಲೆಡ್ ಬುದ್ಧಿಮಾಂದ್ಯ ಶಾಲೆಡ್ ನೇಲ ಒಂಜಿ ಬುದ್ಧಿ ದಾಂತಿನ ಬುದ್ಧಿ ಬನ್ನಾಗ ಬುದ್ಧಿ ಭ್ರಮಣತ್ತಿನಂಚಿನ ಜೋಕ್ಲೆಗ್ ಒಂಜಿ ಮಲ್ಲ ಒಂಜಿ ಸ್ಪರ್ಧೆ ಮಲ್ತೇರಿಗೆ, ಆಟೋಟ ಸ್ಪರ್ಧೆ ಮಲ್ತೇರಿಗೆ. ಪೂರ ಬುದ್ಧಿ ಪಾಪ ಆಗಲೇ ಬುದ್ಧಿ ಮಾಂದ್ಯರ್ ಮಲ್ಲ ಸ್ಪರ್ಧೆ ಮಲ್ಪುನಾಗ ಪೂರ ಜನ ಬಲ್ಪರೆ ಬಲ್ತೊಂದಿತ್ತೇರು. ಮಸ್ತ್ ಜನ ಬಲ್ತೊಂದು ಉಪ್ಪುನಾಗ ಒಂಜಿ ಬುದ್ಧಿಮಾಂದ್ಯ ಬಾಲೆ ಬೂರುಣಿಗೆ ಉನೇನು ತುಯಿನಂಚಿತ್ತಿನ ಎದುರುಡು ಬಲ್ತೊಂತಿನ ಒಂಜಿ ಪತ್ತ ಇವ ಜೋಕುಲು ಪಿರ ಬತ್ತದು ಆ ಬುದ್ಧಿಮಾಂದ್ಯ ಬಾಲೆನ್ ಲಕ್ಕದು ದೆರ್ತೊಂದು ತುಂಬು ಬಲ್ತೇರ್ಗೆ. ಕಡೆಕ್ ಪ್ರೈಸ್ ಕೊರ್ನಾಗ ಅನೌನ್ಸ್ ಮಂತೇರ್ಗೆ, ಇನಿ ನೆಟ್ಟಿ ಏರ್ ಗೆಂದುದೇರಂದು ಮುಖ್ಯ ಅತ್ತು, ಮೂಲಿನಿ ಮನುಷ್ಯತ್ವ ಮಾನವೀಯತೆ ಗೆಂದುದು ಪನ್ಪಿನ ಪಾತಿರನು ಅಂದೇರಿಗೆ. ಅವು ಬಾರಿ ಮುಖ್ಯವಾಯಿನ ಚೇತಿನ ಮನುಷ್ಯತ್ವ ಮಾನವೀಯತೆ ಗೆಂದುದನ್ನು. ಇಂಕೊಂಜಿ ಕಡೆತ್ತೊಂಜಿ ಪಾತಿರ ಬಂದು ಉಂತಾವೆ sir C V Raman, C V ರಾಮನ್ದ ಒರಿ ಎಂಕೊಂಜಿ ಅಟೆಂಡರ್ ಪೋಸ್ಟ್ ಬೋರ್ಡ್ ಒಂದು ಬಂಡದು ಆಗ ಕಾಲ್ ಫಾರ್ ಮಲ್ತೇರಿಗೆ. ಐಕ್ ಒರಿ ಬತ್ತೆ ಅಟೆಂಡರ್ ಪೋಸ್ಟ್ ಬನ್ನಾಗ ಸಿ ವಿ ರಾಮನ್ ಕೇಂಡೇರಿಗೆ, ನಿಕ್ ಫಿಸಿಕ್ಸ್ the ಬಗ್ಗೆ ದಾಲ ಗೊತ್ತುಂಡಾನ್? ಎಂಕ್ ಫಿಸಿಕ್ಸ್ the ಬಗ್ಗೆ ದಾಲ ಗೊತ್ತುಜ್ಜಿ ವಂಡೆಗೆ. ಆತ ನಿಕ್ ಕೆಲ್ಸಜ್ಜಿ ಪೋಲ ವಂಡೇರಿಗೆ. ಆತನಾಗ ತಿರ್ತಿರ್ದ ಆತನ ಪೋನಾಗ ಇಂಚಿನ ಬೂರ್ದುತ್ತುನ್ಗೆ ಅವೇನು ದೆತ್ತದ ಸಿ ವಿ ರಾಮನ್ನ ಟೇಬಲ್ ದಿಯರಿಗೆ. ಸಿ ವಿ ರಾಮನ್ ಕೇಂಡೇರಿಗೆ ಅವು ದಾದ ಮಿತ್ತದಿರ್ತು ತೀನಿ ಅಂತ ಬನ್ನಾಗ ಸಿ ವಿ ರಾಮಂಡ ಆಯ್ ಪಂಡೆಗೆ ಒಂಜಿ ಗುಂಡು ಸೂಜಿ ತಿರ್ತು ಬೂರ್ದುತ್ತುನು, ಅವು ನನ್ನ ಏರ್ನಲ ಕಾರು ಕಂತನ್ ಬೋರ್ಚಿ ಈರ್ನ ಕಾರಿಗೆ ಕಂತನ್ ನಾನು ದೆತ್ತು ಮಿತ್ತು ದೀನಿ ಬನ್ನಾಗ ಸಿ ವಿ ರಾಮನ್ ಇತ್ತನೆ ಕೆಲಸಕ್ಕೆ ಜಾಯಿನ್ ಅಲ್ಲ ವಂಡೇರಿಗೆ. ಆಯ್ ಬಂಡೆ ಹಿಂಗೆ ಫಿಸಿಕ್ಸ್ ಗೊತ್ತಿ, ಫಿಸಿಕ್ಸ್ ಎಲ್ಲ ಕಲ್ಪೋಲಿ ಮಾರ, ಮನುಷ್ಯತ್ವ ಮುಖ್ಯ ಅಂದ್ ಬಂಡೇರಿಗೆ. ಅಂಚ ಮನುಷ್ಯತ್ವ ಅವು ಬಾರಿ ಪ್ರಾಮುಖ್ಯವಾಯಿನಂಚಿತ್ತಿ ನಾವು. ಇನಿ ನಮ್ಮ ಇನಿ ಸ ಮುಂದೇರ್ದ ಪ್ರಕೃತಿ ನಮ್ಮ ಮಸ್ತ್ ದೂರ ಒಂದುಲ್ಲ. ನಮ್ಮ ಪ್ರಕೃತಿದ ಒಟ್ಟುಗು ಬದುಕು ನಂಚಿತ್ತಿನ ಕೆಲಸ ಮಲ್ಪೊಡು. ಇನಿ ಪ್ರಕೃತಿದ ದೂರ ಏನ್ ಹೇಳ್ತಾರ ಕೃಷಿ, ನಮ್ಮ ಕೃಷಿ ಸಂಸ್ಕೃತಿ ನಾಶ ಏನ್ ಹೇಳ್ದಾತ ಇನಿ ನಮಕ್ ಮಸ್ತ್ ತೊಂದರೆ ಬತ್ತೀನಿ. ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ಕುಟುಂಬ ವ್ಯವಸ್ಥೆ ಹಾಳಾಂಡ್ ಕೃಷಿ ಪೋಂಡು. ಇನಿ ನಮ್ಮ ತುಲೆ ಕೊರೋನಾದ ಟೈಮ್ಡ್ ನಮ್ಮ ಇನಿ ಮಾರ್ಕೆಟ್ ಡೆವಲಪ್ ಡಿಪೆಂಡ್ ಆಪಿನ ಅಂಚಿತ್ತಿನ ಒಂಜಿ ಪರಿಸ್ಥಿತಿ ಬತ್ತನ್. ದುಂಬ ಆ ಕಾಲ ಇಜ್ಜಾನ್. ನಮ್ಮ ಫಸ್ಟ್ ನಮ್ಮ ನಮ್ಮ ಇಲ್ಲಲ ಒಂಜಿ ಐನ್ ಸೆನ್ಸ್ ಜಾಗತ್ತನಲ ಮಲ್ಲೆತ್ತು ನಮಕ್ಕೆಂಚಿನ ಬೋಡು ಅವೇನ ತರಕಾರಿ ಅವೇನು ಬುಲೆಪುನಂಚಿನ ಸ್ವಾವಲಂಬಿ ಒಂಜಿ ಕೃಷಿ ಮಲ್ಪುನಂಚಿತ್ತಿನ ಮಲ್ಲ ಬೇಲೇನ್ ಮನ್ಪುಲೆ. ಇನಿತುಲೆ ಪ್ರಕೃತಿ ಸಹಜವಾದ ಬದುಕಲೆ. ಮನುಷ್ಯ ಏತ್ ಪ್ರಕೃತಿದ ಹಾಳಾತೆ ಪಂದೊಂಜಿ ಕತೆ ಬಂದೆ ಉಂತಾವೆ. ಒಂಜಿ ದಿನ ಒರಿಯಾಗಿ ಇಲ್ಲಾಡ್ ಮಸ್ತ್ ಪುಚ್ಚೆದ ಕಾಟತ್ತನಿಗೆ ಹಾಗೆ ತಡೇರ ತಿರುಜಿಗೆ ಆ ಪುಚ್ಚೆದ ಕಾಟೋಡು ಒರಿ ಏರ ಪಂಡೇರಿಗೆ ಒಂತೆ ದೂರ ಬುಡ್ದು ಬಲ್ಲ ದೂರ ಬುಡ್ದು ಇಲ್ಲಾರ್ದು ಒಂಜಿ ರಡ್ ಮೂಜಿ ಇಲ್ಲ ಬುಡ್ದು ಆ ಪುಚ್ಚೆನ್ ದೂರ ಬುಡ್ದು ಬತ್ತೆಗೆ. ಉಮ್ಮೆ ಇಲ್ಲಡೆ ಬರೋದು ಪುಚ್ಚೆ ಮೇನೆ ಇಲ್ಲಾಡುಂಡಿಗೆ. ಆತನ ಬೊಕ್ಕೊಂಜೇರ ಬಂಡೇರಿಗೆ ಒಂತೆ ನನ್ನಲ ಒಂತೆ ದೂರ ಬುಡ್ಲಾನ್ ದೂರ ಬುಡ್ದು ಬತ್ತೆಗೆ ಒಂತೆ ಕೊನೋದು. ಆ ಪುಚ್ಚೆ ಕುಡ ಬತ್ತನ್ಗೆ ಮೆ ಬರೋಡು ದುಮ್ಮಿ ಇಲ್ಲಡೆ ಬತ್ತನಿಗೆ. ಈ ಪುಚ್ಚೆ ಕೊಂಜಿ ಬುದ್ಧಿಗಲ್ಪ ಅವಡು ದಾದ ಮಲ್ತೆ ಬರ ನೇಲ ಒಂಜಿ ಕಾಡು ಪೋದು ನಡ್ತೊಂದು ಪೋದು ನೇಲ ಗುಡ್ಡೆಗೆ ಪೋದು ಉಡಿಯೆಗೆ. ಗುಡ್ಡೆ ಬೋದು ಪಿರ ಬನ್ನಾಗ ಉಂಬ್ಯಾಗ ತಾದಿ ದತ್ತಂಗೆ ಯಾನ್ ನಾನು ಒಡೆ ಬೋಪಿ ನಿಂದ ಆತನಾಗ ಆ ಪುಚ್ಚೆ ನಾಡೋ ಒಂದು ಪೋಂಡಿಗೆ ಆ ಪುಚ್ಚೆನೇ ಫಾಲೋ ಮಲ್ತೊಂದು ಪೋಯೆಗೆ. ಇನ್ನೊಂಜಿ ಪ್ರಾಣಿಲೆಗಿತ್ತಿನ ಆತ ಬುದ್ಧಿ, ಪ್ರಾಣಿಲೆಗಿತ್ತಿನ ಆತ ಶಕ್ತಿ ನಮಕ್ಕಿಜ್ಜಿ. ನಮ್ಮ ಆಯ್ನಾತ ಪ್ರಕೃತಿದ ಒಟ್ಟು ಬದುಕೊಡು. ಎನ್ನ ವೈಯಕ್ತಿಕ ನೆಲೆಟ್ ಈ ಒಂಜಿ ಟೋಟಲ್ ಕಾಂತಾವರ ಸಂಗಮ ಬೊಕ್ಕ ಎಂಕಲ ಯುವ ಉತ್ಸಾಹಿ ಬಳಗ ಪೂರ ಟೀಮ್ ಜ್ಞಾನ ಅಭಿನಂದನೆ ಮನ್ಪೆ. ವೇದಿಕೆ ಮಸ್ತ್ ಜನ ಗೆಸ್ಟ್ ಬೈದೇರು. ನಮ್ಮ ಧರ್ಮದರ್ಶಿಲು ಜೀವಂದರ್ ಬಲ್ಲಾಲ್ ಡಾಕ್ಟರ್ ಇಲ್ಲೇರು. ಮಾತಾ ಡಾಕ್ಟರ್ನಾಗುಲ್ಲ ಯಾನ್ ಪನ್ನೊಂದುಪೆ ಹಾರ್ಟ್ ಸ್ಪೆಷಲಿಸ್ಟ್ ಆಪುಜೇರಿಗೆ. ಅಂಡ ಪ್ರತಿ ಒಂಜಿ ಡಾಕ್ಟರ್ನಗಲ್ಡಲ ಪ್ರತಿ ಒಂಜಿ ವ್ಯಕ್ತಿ ಒಂಜಿ ಸ್ಪೆಷಲ್ ಹಾರ್ಟ್ ಬೋರ್ಡ್ಗೆ ಅಂಚಿನ ಸ್ಪೆಷಲ್ ಹಾರ್ಟ್ ತಿನ ಅಂಚಿತ್ತಿನ ಜೀವಂದರ್ ಬಲ್ಲಾಲುಲ್ಲೇರು. ಮಾತ ವೇದಿಕೆ ನಮನ ಪ್ರಭಾತ್ದಾರು ಮಾತ ಮಸ್ತ್ ಜನ ಎಂಕಲ್ಲ ಮಸ್ತ್ ಮೋಕೆದ ನಾಗರಾಜ್ ಉಲ್ಲೇರು. ಮಸ್ತ್ ಜನ ವೇದಿಕೆ ನಿಗಲ್ ಪೂರ ನಮ್ಮಗುಲು. ಯಾನ್ ಎಕ್ಕಡ ಪನ್ನೆ ಲೆಕ್ಕನೆ ಏರೆಗೆಲ ಕಷ್ಟ ಬತ್ತಂಡ ಏರಂಡಲ ಬೂರಿಯೇರು ನಾನು ಈ ಯುವ ಉತ್ಸಾಹಿ ಬಳಗ ನಮ್ಮ ಯುವ ಸಂಗಮ ಕಾಂತಾವರ ಹತ್ರ ಹೊಸ ಬೆಳಕುಪ್ಪು ಮಾತ್ರ ಏತೆ ಸಂಘ ಸಂಸ್ಥೆ ಇಲ್ಲ ಅಗಲೇನು ದೆರ್ತ್ ಪತ್ತೊಂದು ಪೋದ ಅಗಲೇನು ಲಕ್ಕವನಂಚಿತ್ತಿನ ಬೇಲೆ ಮಲ್ಪೋಡು. ಈ ಟೀಮ್ ಬಂದು ನನಾತಿ ಎಡ್ಡೆ ಆವಡು. ಯಾನ್ ನಮ್ಮುನ ಭಗವತಿ ಮೂಕಾಂಬಿಕೆ ಎಡ್ಡೆ ಮಲ್ಪಡ ನಿನ್ನ ಪಾತೆಯನ್ನು ಕೃಷ್ಣಾರ್ಪಣ ಅಲ್ಪೆ ಕೃಷ್ಣಾರ್ಪಣ ವಸ್ತು.